ಪಕ್ಷದಲ್ಲಿ ಎಲ್ಲ ನೆಮ್ಮದಿ ಐತಿ. ಒಂದು ದೊಡ್ಡ ಪಕ್ಷ ಅಂದಮೇಲೆ ಚುನಾಯಿತ ಪ್ರತಿನಿಧಿಗಳು ಇರ್ತಾರೆ ಅಂದಮೇಲೆ ಅವ್ರು ತಮ್ಮ ಬೇಕು ಬೇಡಿಕೆಗಳನ್ನ, ಅನಿಸಿಕೆಗಳನ್ನ ಮುಖಂಡರ ಎದುರಿಗೆ ಹೇಳೋದು ಸಹಜ. ಅದು ರಾಜಕೀಯ ಒಂದು ರಾಜಕಾರಣದಲ್ಲಿ ಇಂಥ ದೊಡ್ಡ ಪಕ್ಷದಲ್ಲಿ ಅಸಮಾಧಾನಗಳು ಮತ್ತು ಸಮಾಧಾನಗಳು ಯಾವಾಗಲೂ ಕೂಡ ಒಂದು ಆರೋಗ್ಯಕರ ರಾಜಕೀಯ ಪಕ್ಷದಲ್ಲಿ ಅವನು ಹೇಳ್ತಕ್ಕಂಥದ್ದು, ಅವನ್ನ ಮುಖಂಡರು ಕೇಳ್ತಕ್ಕಂಥದ್ದು ಒಂದು ಆರೋಗ್ಯಕರ ರಾಜಕೀಯ ಲಕ್ಷಣ. ಅದು ಗೊಂದಲ ಏನಿಲ್ಲ. ಈಗ ಅವರು ಏನು ಬೇಕನ್ನೋದನ್ನ ಅವ್ರ ಪಕ್ಷದ ಮುಖಂಡರು ಬಂದು ಹೇಳೋದ್ರಲ್ಲಿ ಏನು ತಪ್ಪೈತಿ?
ಅಲ್ಲ ಸರ್, ಸಿ ಎಂ ಬದಲಾವಣೆ ಆಗ್ಬೇಕಂತೇಳಿ ನಿಮ್ಮಲ್ಲಿ ಏನಾದರೂ ಪಟ್ಟು ಹಿಡ್ಕೊಂಡಾರ ಈ ರೀತಿಯಾದ ಬೆಳವಣಿಗೆಗಳನ್ನ ನೋಡಿದ್ರೆ?
ಪಕ್ಷ ಇದನ್ನ ಯಾರೇ ಕೂಡ ಪಟ್ಟು ಹಿಡಿದಿಲ್ಲ, ಆಗ್ರಹನೂ ಮಾಡಿಲ್ಲ, ಒತ್ತಾಯನೂ ಮಾಡಿಲ್ಲ, ಅಂತ ವಿಚಾರನೂ ಇಲ್ಲ.
ಸಿಎಂ ಅವರೇ ಮುಂದುವರಿತಾರೆ ಸರ್ ಸಿದ್ದರಾಮಯ್ಯನವರು.
ಸಿದ್ದರಾಮಯ್ಯ ಸಾಹೇಬರು ಐದು ವರ್ಷಗಳ ಕಾಲ ಮುಖ ಮುಂದುವರಿತಾರೆ ಅಂತ ನಮ್ಮ ಎಲ್ಲಾ ಮುಖಂಡರು ಹೇಳ್ಬಿಟ್ರೆ ಇದನ್ನ.
ಅಲ್ಲಿ ಒಂದ್ ಕಡೆ ಇಕ್ಬಾಲ್
ಅಲ್ಲ ಸರ್,
ಅಲ್ಲ, ಇಕ್ಬಾಲ್ ಹುಸೇನ್ ಅವರು ಅಲ್ಲ
ಎಲ್ಲಾ ಮುಖಂಡರು, ನಾನಲ್ಲ, ನಮ್ಮ ಎಲ್ಲಾ ಮುಖಂಡರು ಕೂಡ ಅವರೇ ಮುಂದುವರಿತಾರೆ.
ಇಕ್ಬಾಲ್ ಹುಸೇನ್ ಇಕ್ಬಾ ಇಕ್ಬಾಲ್ ಹುಸೇನ್ ಅವರು
ಇಕ್ಬಾಲ್ ಹುಸೇನ್ ಮತ್ತೆ ಬಿ ಆರ್
ಮೂರು ಜನ ಅದಾರ ಡಿ ಕೆ ಶಿವಕುಮಾರ್.
ಸಾಕಷ್ಟು ಪಕ್ಷಕ್ಕಾಗಿ ದುಡಿದಿದ್ದಾರೆ.
ಈಗ ನೋಡಪ್ಪ, ಯಾರೋ ಒಬ್ರು ಹೇಳ್ತಾರಂದ್ರೆ ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಇರ್ತ. ಪಕ್ಷ ಏನಾದ್ರು ಹೇಳೈತಾ? ಅವ್ರ ವೈಯಕ್ತಿಕ ಅಭಿಪ್ರಾಯಗಳನ್ನು ಹೇಳ್ತಾರ, ಅದೇನ್ ತೀರ್ಮಾನನ?
ಅದು ಪಕ್ಷ ಪರಿಗಣನೆ ಮಾಡಲ್ಲ ಸರ್ ಅಭಿಪ್ರಾಯ ನಾವು.
ಅಲ್ಲ, ಸಿದ್ದರಾಮಯ್ಯವ್ರ ಮೇಲೆ ಎಲ್ಲ
ಆ ವೈಯಕ್ತಿಕ ಅಭಿಪ್ರಾಯಗಳನ್ನು ಯಾವುದೇ ಕಾರಣಕ್ಕೂ ಪಕ್ಷ ಪರಿಗಣನೆ ತಗೊಳಲ್ಲ.
ಅಲ್ಲ ಸಿದ್ದರಾಮಯ್ಯವ್ರ ಮೇಲೆ
ಅವ್ರಿಗೆ ನೋಟಿಸ್ ಕೊಟ್ರ ಆಕ್ಷನ್ ತಗೊಂತಾರೇನ?
ಸರ್, ಈಗ ಮೊನ್ನೆ ರಾಜಣ್ಣ
ಪರಿಗಣನೆ ಅಲ್ಲ, ಒಳ್ಳೆ ಆಕ್ಷನ್ ತಗೊಂತಾರ ಅವ್ರ ಮೇಲೆ.
ಅಲ್ಲ, ಎಲ್ಲೋ ಒಂದ್ ಕಡೆ ಹಿರಿಯ ಶಾಸಕರು ಅಸಮಾಧಾನಗೊಂಡಾರ.
ಅಲ್ಲ, ಮ- ರಾಜಣ್ಣ ಅವರು ಕೂಡ ಮೊನ್ನೆ ಹೇಳಿದ್ರು ಸರ್.
ಅಸಮಾಧಾನ ಇಲ್ಲ, ಯಾರು ಕೂಡ ಅಸಮಾಧಾನಗೊಂಡಿಲ್ಲ. ಅವ್ರು ಏನ್ ಹೇಳ್ತಾ ಇದ್ರು ಇವತ್ತು ನಮ್ಮ ಅವ್ರ ಕ್ಷೇತ್ರ ಪೂರ್ತಿ ಮಾತಾಡ್ತಾ ಇದ್ರು ಅವ್ರು. ಯಾರು ಕೂಡ ರಾಜ್ಯ ರಾಜ್ಯದ ರಾಜ್ಯದ ಯೋಜನೆಗಳ ಬಗ್ಗೆ ಆಗ್ಲಿ, ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಯಾರು ಮಾತಾಡ್ತಾರ? ಯಾರೇ ಇರ್ಲಿ, ತಮ್ಮ ಕ್ಷೇತ್ರದಲ್ಲಿ ಇಂಥ ಕೆಲಸ ಆಗ್ಬೇಕಾಗಿತ್ತು, ವಿಳಂಬ ಆಗಿದೆ ಅನ್ನೋದ್ರ ಬಗ್ಗೆ ಹೇಳ್ತಾರ. ಅದನ್ನ ಬಿಟ್ಟು ಬೇರೆ ಏನ್ ಹೇಳ್ಯಾರ?
ಅಂದ್ರೆ
ಬಿ ಆರ್
ಬಿ ಆರ್ ಪಾಟೀಲ್
ಅನುದಾನ ಇಲ್ಲ ಏನ್ ಸರ್
ಪಾಟೀಲ್
ಎಲ್ಲರ ಬಗ್ಗೆ ಮಾತಾಡಿದಾರೆ
ಅವರಿಗೆ?
ಅಲ್ಲ ಬಿ ಆರ್ ಪಾಟೀಲ್ ಅವರು ಸುರ್ಜೇವಾಲಾ ಅವರು ಭೇಟಿ ಮಾಡಿದ ಬಳಿಕ ಅಸಮಾಧಾನ ಹೊರ
ಅನುದಾನ ಇಲ್ಲನಾ? ಅಲ್ಲ, ಅಸಮಾಧಾನ ವ್ಯಕ್ತಪಡಿಸ್ತಾರ ಅಂತಂದ್ರೆ ಅನುದಾನ ಇಲ್ಲ ಏನ್ ಸರ್ ಅಂತ?
ನೋಡಪ್ಪ, ಅನುದಾನ ಎಲ್ಲರಿಗೂ ಕೊಟ್ಟಾರ,
ಹಾಕಿದ್ದಾರೆ.
ಹಾ ಸರ್.
ಬಿಜೆಪಿ ಅವರಿಗೆ ಸೇರಿಸಿ ಅನುದಾನ ಕೊಟ್ಟಾರ. ಅವ್ರು ಹೆಚ್ಚಿನ ಅನುದಾನಕ್ಕೆ ಆಗ್ರಹ ಮಾಡ್ಯಾರ.
ಸರ್ ಈಗ ಅಕಾರ್ಡಿಂಗ್ ಟು ರಾಜಶೇಖರ್ ಹಿಟ್ನಾಳ್ ಅವ್ರ ಪ್ರಕಾರ ಸಿದ್ದರಾಮಯ್ಯ ಐದು ವರ್ಷ ಮುಂದುವರಿತಾರೆ ಅಂತೀರಾ ಸರ್?
ನಾನೆಲ್ಲ ಎಲ್ಲರೂ ನಮ್ಮ ಪಾರ್ಟಿ ಎಲ್ಲರಿಗೆ ನಾನು ಖಂಡಿತವಾಗಿ ಹೇಳ್ತೀನಿ, ಸಿದ್ದರಾಮಯ್ಯ ಸಾಹೇಬರು ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರ.
ಅಲ್ಲ ಸರ್, ನಿಮ್ಮ ಪ್ರಕಾರ ಸರ್ ನೋಡಿದ್ರೆ
ಸರಿ, ಬಿ ಆರ್ ಪಾಟೀಲ್ ಅವರು ಸಿದ್ದರಾಮಯ್ಯ ಅವರು ಲಾಟ್ರಿ ಸಿ ಎಂ ಅಂತ ಅನ್ನುವಂಥ ಒಂದು.
ಹಂಗಲ್ಲ
ನಾನೇ ಸರ್ ಸೋನಿಯಾ ಗಾಂಧಿ ಅವ್ರನ್ನ ಭೇಟಿ ಮಾಡಿಸಿದ್ದವರು
ಭೇಟಿ ಮಾಡಿಸಿದೆ.
ಹಂಗಲ್ಲ
ಜೆ ಡಿ ಎಸ್ ಸೇರ್ಬೇಕಾದ್ರೆ ನಾನು ಒಬ್ಬ ಕೂಡ ಅವಾಗ ಇಬ್ರು ಕೂಡ
ಅವ್ರು ನಾನು ಅವ್ರ ಜೊತೆಗಿದ್ದೆ, ನಾನು ಅವ್ರನ್ನ ಭೇಟಿ ಮಾಡಿಸಿದ್ದೆ. ಅವ್ರಿಗೆ ಅವ್ರ ಪ್ರಯತ್ನ ಜೊತೆಗೆ ಅದೃಷ್ಟ, ಅದೃಷ್ಟನೂ ಅವ್ರದ್ದು ಅದೃಷ್ಟ ಮುಖ್ಯಮಂತ್ರಿಗಳು ಆಗಿದ್ದಾರೆ ಅನ್ನೋದು ಕೂಡ ಹೇಳಿದ್ದಾರೆ ಅವರು.
ಸರ್, ಈಗ ಸೆಪ್ಟೆಂಬರ್ ನಂತರ ಕ್ರಾಂತಿ ಅಂತ ರಾಜಣ್ಣ ಅವರು ಒಂದು ಮೊನ್ನೆ ಹೇಳಿಕೆಯನ್ನು ಕೊಟ್ಟರು ಸರ್.
ಹ್ಮ್
ಅದು ಯಾ- ಏನಂತ ಸರ್ ಅದು? ಆ ಥರ ಆ ಥರ ಕ್ರಾಂತಿ ಏನಾದ್ರು
ಏ ಕ್ರಾಂತಿ ಆಗುತ್ತಾ?
ಈಗ ರಾಜಣ್ಣ ಸಾಹೇಬರು ಸಚಿವರು ಅದಾರ, ಹಿರಿಯರು ಅದಾರ, ಅವ್ರ ಸಂಪರ್ಕದಾಗ ನಾವಿಲ್ಲ. ಅವ್ರನ್ನ ಕೇಳಿದ್ರೆ ನಾನು ಹೇಳ್ಬೋದು ಏನು ಕ್ರಾಂತಿ ಅಂತ.
ಸರ್, ಯಾಕೆ ಸರ್ ಪದೇ ಪದೇ ಇಂಥ ಗೊಂದಲಗಳು ಬರ್ತಾವ ಸರ್? ಮುಖ್ಯ ಅಂಥದ್ದು ಏನಾದ್ರು ಒಂದು ಒಪ್ಪಂದ ಆಗಿತ್ತಾ ಬಿಫೋರ್ ಆಗಿ ಏನು
ಪವರ್ ಶೇರಿಂಗ್ ಬಗ್ಗೆ?
ಈಗ ಗೊಂದಲ ಐತೆ ಅಂತೇಳಿ ನಮ್ಮ ಪಾರ್ಟಿ ಮುಖಂಡರಾಗ್ಲಿ ನಮ್ಮ ಪಾರ್ಟಿಯರಾಗ್ಲಿ ಯಾರು ಹೇಳ್ಯಾರ?
ಆ ಥರ ಪವರ್ ಶೇರಿಂಗ್ ಬಗ್ಗೆ
ಸರ್, ಹೇಳಿಕೆಗಳಿಂದ ಗೊತ್ತಾಗ್ತಾ ಇದೆಯಲ್ಲ.
ಇಂಥ ದೊಡ್ಡ ದೊಡ್ಡ ಕೇಳ್ರಿ,
ಹೇಳಿಕೆಗಳೇ ಗೊತ್ತಾಗ್ತಾ ಇದಾವೆ ಸರ್, ಪ್ರತಿಯೊಬ್ಬರ ಹೇಳಿಕೆಗಳು ಕೂಡ.
ಅಲ್ಲ, ಡಿ ಡಿ
ಒಂದು ಇಂಥ ಒಂದು ದೊಡ್ಡ ಕ- ಪಕ್ಷದಲ್ಲಿ ನೂರ ಮೂವತ್ತಾರು ಜನ, ಸುಮಾರು ನೂರ ಮೂವತ್ತಾರು ಜನ ಶಾಸಕರಿದಾರ, ನೂರ ಮೂವತ್ತೆಂಟು ಜನ ಶಾಸಕರಿದಾರ.
ಸರ್, ಈಗ ಬಿಜೆಪಿ ಅಥವಾ
ಅಲ್ಲಿ ಒಬ್ರು ಇಬ್ರು ತಮ್ಮ ಅಭಿಪ್ರಾಯಗಳನ್ನ ಹೇಳ್ಕೊಳ್ಳೇಬಾರ್ದಂದ್ರೆ ಅದು ಗೊಂದಲ ಅಂದ್ರೆ
ಸ್ವತಃ
ಬಿಜೆಪಿ ಅಥವಾ
ಹೆಂಗ?
ಡಿ ಕೆ ಶಿವಕುಮಾರ್ ಅವರೇ ಆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಬರೆದಂತ ಲೆಟರ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ, ಸರ್ಕಾರ ರಚನೆ ಮಾಡುವ ಸಂದರ್ಭದಲ್ಲಿ ಆದ ನಿರ್ಣಯಗಳಿಗೆ ತಾವು
ಏನು
ಅಂದ್ರೆ ವರ್ಗಾವಣೆ ವಿಚಾರವಾಗಿ ಸರ್, ನನ್ಗೆ ನನ್ನ ಗಮನಕ್ಕೆ ಬರೋದ್ರಲ್ಲಿ ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ತಾ ಇದಾರೆ ಅಂತ ಅವರು.
ಬದ್ಧರಾಗಿರ್ಬೇಕು ಅಂತ ಹೇಳಿ. ಅಂದ್ರೆ ಅದರಲ್ಲೇ ಗೊತ್ತಾಗುತ್ತಲ್ಲ ಸರ್, ಇದಕ್ಕಿಂತ ದಾಖಲೆಗಳು ಪುರಾವೆಗಳು ಬೇಕಾ ಅಂತ.
ಇದ್ರ ಬಗ್ಗೆ ಗೊತ್ತಿಲ್ಲಪ್ಪ, ಅದನ್ನ ಅವರೇ ಉತ್ತರ ಕೊಡ್ತಾರೆ.
ಸರ್, ಮತ್ತೆ ಬಿಜೆಪಿ ಜೆಡಿಎಸ್ ನವರು ಹೇಳಿದ್ರೆ ಅದು ಗಂಭೀರ ಆಗಲ್ಲ ಸರ್.
ನಮ್ಮ
ನಿಮ್ಮ ಪಕ್ಷದವರು ಹೇಳ್ತಿದ್ದಾರೆ
ಸ್ವಪಕ್ಷದವರೇ ಕೇ ಹೇಳ್ತಿದಾರಲ್ಲ ಸರ್.
ಅವ್ರು ಹೇಳ್ತಾರೆ, ನಮ್ಮ ಪಕ್ಷದವ್ರು ಹೇಳ್ಬಾರ್ದಂತ ಏನೈತಿ?
ಹಾಗಿಲ್ಲ ಸರ್. ಮತ್ತೆ ನಮ್ಮ ಪಕ್ಷದಲ್ಲಿ ಏನ್ ನಡೀತಾ ಇದೆ ಅಂತ ಹಾಗಾದ್ರೆ?
ಅಲ್ಲ, ಅವರು ನಮ್ಮ ಪಕ್ಷದಲ್ಲಿ ಸಮ ಅಸಮಾಧಾನ ಇದ್ರೆ ಹೈಕಮಾಂಡ್ ಮುಂದೋಗಿ ಹೇಳ್ಕೊಂತಾರ.
ಅಲ್ಲ, ಅದು ನಾಲ್ಕು ಗೋಡೆ ಮಧ್ಯೆ ಚರ್ಚೆ
ಮೊನ್ನೆ ದೆಹಲಿಗೆ ಹೋಗಿದ್ರು ಸರ್, ದೆಹಲಿಗೂ
ಅಲ್ಲ, ಈಗ
ಮಾಡ್ಬೇಕಾದ್ರೆ ಬಹಿರಂಗ ನಿಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆಗಲ್ಲ ಸರ್ ಆಗ?
ಮತ್ತೆ ಹೋಗಿದ್ರು ಸಿದ್ದರಾಮಯ್ಯ ಅವರು.
ಹಾ,
ಕೇಳ್ರಿ, ನಮ್ಮ ಪಕ್ಷದವ್ರಿಗೆ ತೊಂದ್ರೆ ಏನಾದ್ರು ತೊಂದರೆ ಆಗಿದ್ರೆ, ಯಾರ ಮುಖಂಡರಿಗೆ ತೊಂದರೆ ಆದ್ರೆ ಹೋಗಿ ನಮ್ಮ ಎ ಸಿ ಸಿ ಉಸ್ತುವಾರಿಗೆ ಹೋಗಿ ಹೇಳ್ತಾರೆ, ನಮ್ಗಿಂತ ತೊಂದರೆ ಆಗಿದೆ ಸರಿ ಮಾಡಿಕೊಡಿ ಪಕ್ಷದಲ್ಲಿ. ಇದ್ರಿಗೆ ಏನ್ ತಪ್ಪು?
ಅಲ್ಲ, ಅದು ನಾಲ್ಕು ಗೋಡೆ ಮಧ್ಯೆ ಮುಗಿದ
ಮತ್ತೆ ಮಾತಾಡ್ರೆ ಅದನ್ನ ಮಾತಾಡ್ತಾರ, ಹೊರಗೆ ಮಾತಾಡ್ರೆ ಅದನ್ನ ಮಾತಾಡ್ತಾರ.
ಅಂದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗ.
ಅವ್ರೇನೋ ಬಿಜೆಪಿಗೆ ನಾವು ಸಪೋರ್ಟ್ ಮಾಡ್ತೀವಿ, ನಾವು ಬಿಜೆಪಿ ಜೊತೆ ಹೋಗ್ಕೊಂಡಾರ, ಏನ್ ಸಮಸ್ಯೆ ಐತೆ ಹಿರಿಯರ ಮುಂದೆ ಹೇಳ್ಕೊಂಡಾರ, ನಮ್ ಸರಿ ಮಾಡಿಕೊಡ್ರಿ ಅಂದಾರ, ಅದನ್ನ ಮಾಡಿಕೊಡ್ತಾರ.
ಅಲ್ಲ, ಎಲ್ಲೋ ಒಂದ್ ಕಡೆ ಪಕ್ಷ ಡ್ಯಾಮೇಜ್ ಆಗೋದನ್ನ ಹೊರಗಡೆ ಬಹಿರಂಗ ಹೇಳ್ಬೇಡ ಅಂತ
ರಾಜು ಕಾಗೆ ಅವರು, ರಾಜು ಕಾಗೆ.
ಪಕ್ಷ ಯಾವುದು ಡ್ಯಾಮೇಜ್ ಆಗಾಗಿಲ್ಲ, ಪಕ್ಷದ ಕಾರ್ಯಕರ್ತರು ಗಟ್ಟಿ ಅದಾರ, ಪಕ್ಷಕ್ಕೆ ಎಲ್ಲರೂ ಕೂಡ ದುಡಿಯಕ್ಕೆ ರೆಡಿ ಅದಾರ.
ಹೈಕಮಾಂಡ್ ಹೇಳಿದ್ರು.
ಪಕ್ಷ ಅಂತ ಯೋಜನೆಗಳನ್ನು ಕೊಟ್ಟೈತಿ. ಇವತ್ತು ಜನ ಕೂಡ ಪಕ್ಷದ ಪರವಾಗಿ ಅದಾರ.